ಹೌದು.
ಪಿಂಟು ಮಾಸ್ತರ್ ಆಳಿಗೆ ಬಂದಾನ, ನೀ ಹಂಗೆ ಹೋಗ್ಬೇಡ, ನಿಮ್ಮ ತಮ್ಮನ ಕೂಡ ಕೂಡಿ ಬಾ. ನಾವು ಮೂರ್ ಮಂದಿ ಇಲ್ಲ, 5 ಮಂದಿ. ಈಗ ಒಬ್ಬ ಸುಮಿತ್ರಾ ಅಕ್ಕೋರ್ ಶಿಶುಮಗ ಯಾರವ ನಮ್ಮ ಶಿವಣ್ಣ, ಯಾವ್ರಣ್ಣ?
ಶಿವ ಸಂಕ.
ಸಂಕದ ಶಿವ. 6 ಮಂದಿ. ಇನ್ನ ಯಾರು ಬರ್ತೀವಿ ಗೊತ್ತಿಲ್ಲ. ನಾವು ಸಂಜೆ ತಕ್ಕ ಯಾರ್ ದಿಮ್ ಕಸ್ಕೋತೀವಿ ಗೊತ್ತಿಲ್ಲ, ಯಾರ್ ತಾಳ ಕಸ್ಕೋತೀವಿ ಗೊತ್ತಿಲ್ಲ. ಡಗ್ಗ ಕಸ್ಕೊಂಡ್ ಹಿಂಗೆ ಉಟ್ಗಿಗೆ ಜಂಪ್. ನೀವೆಲ್ಲ ನೋಡ್ಬೇಕು, ಮಜಾ ಅದು ಬಾಳ ಚಂದ ಇರ್ತದ. ನಾವೇನು ದೇವ್ರಿಗೆ ಬೈಯಂಗಿಲ್ಲ, ದೇವ್ರಿಗೆ ಬೈಯಂಗಿಲ್ಲ, ಅನ್ನಂಗಿಲ್ಲ, ಆಡಂಗಿಲ್ಲ. ನೀವೇನ್ ಹಿಂಗಿದಿರಿ ನೋಡು, ಅವ್ರು ಕೂಡ ನಮ್ಮ ವಾದ ವಿವಾದಗಳದಾವ.
ಈಗ ಸರ್ಗಳು ಹೇಳಿದ್ರು ನಮಗ, ನೋಡು ನಾವು 6-7 ಮಂದಿ ಆಗಿದ್ದೇವು, ನೀವು ಇಬ್ಬರೇ ಅದೀರಿ, ನೀವು ಏನ್ ಮಾಡ್ತೀರಿ, ನಾವಿನ್ನ ಯಾರು ಬರ್ತೇವೆ ಗೊತ್ತಿಲ್ಲ ಸರ್.
ಏನತ್ತ? ಹಾ, ನೀವು ಒಬ್ಬನೇ. ಹಾ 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 ಡೋಳ ಚುಕ್ಕ ಏನ್ರಿ?
ಆದ್ರೆ ನಿಮ್ಗೊಂದು ಮಾತು ಹೇಳೋದದ, ಮಹಾಭಾರತದೊಳಗೆ 5 ಮಂದಿ ಪಾಂಡವರಿದ್ರು, 101 ಮಂದಿ ಕೌರವರಿದ್ರು.
ಹಾ ಹಾ ಕೌರವ್ರು. ಹೌದ ಹೌದಾ?
ಹೌದಲ್ಲ?
ಹಾ
5 ಮಂದಿಗೆ ಪಾಂಡವರಿಗೆ ಸೂತ್ರಧಾರಿ ಕೃಷ್ಣ ಪರಮಾತ್ಮ ಇದ್ದ.
ಹಾ ಹಾ
ಇವತ್ತು ಈ ಕುರುಕ್ಷೇತ್ರ ಪುಣ್ಯ ಭೂಮಿ ಒಳಗೆ ನಮಗೆ ಸೂತ್ರಧಾರಿ ಮಾಳಿಂಗರಾಯ ಮುತ್ಯಾನ. ಅದೇ ಸೂತ್ರದಿಂದ ಈ ಕೌರವರ ವಂಶ ನಾಶ ಮಾಡ್ತೇವೆ, ಈ ಕೌರವರ ವಂಶ ನಾಶ.
ಹಾ ಹಾ
ಇನ್ನ
ಹೌದು ಹೌದು, ಖರೆ ಅದು ಮಾತ.
ಇನ್ನ ಸಾವಿರ ಬಾರಿ ಬಂದ್ರು ಒಟ್ಟು ಒಬ್ಬರೇ ನಾವು.
ಹಾ
ಯಾಕಂದ್ರೆ ಅಂತ ಶಕ್ತಿ, ಯಾಕಂದ್ರೆ ಪರಮಾತ್ಮಗೆ ಕರೆಸ್ಕೊಂಡ ಅವಧಾನ
ಹಾ,
ಹಾ ನಾವೇ ಆಗಿರುತ್ತಪ್ಪಲ.
ಅವನ ನೆದರ ನಮ್ಮ ಮುಂದಿತ್ತಂದ್ರೆ ನಿಮ್ಮಂಥವ್ರು ಎಷ್ಟು ಮಂದಿ ಬಂದ್ರು ಈ ಇಬ್ಬರು
ಐದು ಮಂದಿ ಬ್ಯಾಡ್ರಿ, 101 ಮಂದಿ ಬರ್ರಿ.
ಎಲ್ಲ.
ನಾವು ಅಂಶದ ಮುತ್ಯ ಮಾದಲಿಂಗ ಮಲಕಾರ ಸಿದ್ಧ ಮಾಳಿಂಗರಾಯನ.
ಹಾ ಹಾ ಬತ್ ನೋಡ್ ಹುಲಿ ಹುಲಿ ಹುಲಿ.
ಅಯ್ಯಪ್ಪೋ, ಹುಲಿ ನೆನಪು ಭಾಳ ತೆಗಿಲತ್ತೀರಿ, ಇನ್ನು ಮತ್ತೆ ಇನ್ನ ನಾಲ್ಕು ಕೂಡಿಸ್ತಾರ ಅವ್ರು.
ಹೌದು ಹೌದಾ?
ಯಾಕಂದ್ರೆ ಒಟ್ಟಿಗೆ ರಾಹುಲ್ ಇವ ಸಣ್ಣ ಕಲಾವಿದ, ಇವನಿಗೆ 8 ಮಂದಿ ಕೂಡ್ಯಾರ ಅಂದ್ರೆ ಅಳಗಿ ಪಿಂಟು ಮಾಸ್ತರ್ ನಮ್ಮ ಮಟ್ಟ ಮನ್ಯಾಗ ಅಂದ್ರೆ ಇವರಲ್ಲಿ ನಾನಂತವ್ರು ಚಂದ ಢಳ ಆತವು. ಇನ್ನ 4 ಮಂದಿ ಕೂಡಿಸ್ತಾರ ಅವರು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅತ್ತ, ಮಲಕಾರ ಸಿದ್ಧ ಇಂಡಿಯನ್ಸ್ ಮುಂಬೈ ಅತ್ತ.
ಹಾ, ನಮ್ಮದು ಮುಂಬೈ ಅತ್ತ. ಹೌದು ಹೌದು.
ಮತ್ತೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದು ಒಂದೇ ಕಪ್ ಗೆದ್ದವರಿಗೆ ನಿಮಗೆ ಇಟ್ಟು ಹುರುಪಾದಂದ್ರ ಮುಂಬೈ ಇಂಡಿಯನ್ಸ್ ಮಲಕಾರ ಸಿದ್ದನ ಸಂಘ 5 ಕಪ್ ಗೆದ್ದದ, ನಮಗೆಟ್ಟು ಹುರುಪಿರಬಾರದು.
ಐದು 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 ಕಪ್. ಹಾ ಹಾ ಹೌದು ಹೌದು ಹುಲಿ.
ಹೌದಲ್ಲ?
ಹಾ
ಯಾಕಂದ್ರ ನೀವೇನಂದ್ರೆ ಇದು ಇವೆಲ್ಲ ಇದ್ರಾಗ ಇದೇನು ಇದಕ್ಕೆ ಅರ್ಥ ಇಲ್ಲ.
ಹಾ ಹಾ
ಸತ್ಯ ಶರಣರ ಶಿವನಾಮದೊಳಗ ನಿಮ್ಮ ಕುದಿ ಏನಾರಿತ್ತಂದ್ರ ಅದು ಮಾತಾಡ್ರಿ.
ಮಾತಾಡ್ರಿ.
ಅವು ಏನ್ ಹೇಳ್ತೀರಿ ಅವು ಪ್ರಾಸ್ ನಾಲ್ಕು ಮಾತು ಕಲಿದು ಸೊಮ್ಮ ಯಾವ ಕರೆ ಈ ಶಿವನಾಮದ ಮ್ಯಾಗ ಅಪಶಬ್ದ ನುಡಿಬಾರ್ದು.
ಹಾ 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 ಹಾ
ಆ ಯಾರೋ ಅಳಗವಾಡಿ ಹನುಮಂತ ಮಾತ್ರ ಭೋಸಡಿಕೆ ಅಂದ್ರಿ,
ಹಾ ಹಾ
ಹೇಳುದು ಶಾಸ್ತ್ರ, ತಿನ್ನುದು ಬದನೆಕಾಯಿ.
ಹೌದು ಹೌದಾ.
ನೋಡ್ರಿ, ನಿಮ್ಮದು ಅವ್ರದು ವೈರತ್ತು ಎಟ್ಟೆ ಇರ್ಲಿ.
ಹಾ ಹಾ
ಹೋಲಾರ ಬಾಣ ಹುಸಿ ಹೋಗ್ಯಾವ ಅಂದ್ರ ಹಿಂದೆ ಈ ಬಾಣ ಎಲ್ಲಿ ಹುಸಿ ಹೋಗಿಲ್ಲ, ಎಲ್ಲಿ ಹುಸಿ ಹೋಗಿಲ್ಲ ಅಲ್ಲಿ ಹೊಡಿಯುವಂತ ಬಾಣ ಹೊಡಿಯುವಂತ ಪ್ರಸಂಗ ಏನು ಬತ್ತು, ಆ ಬಾಣ ಅಲ್ಲಿ ಯಾರಿಗೆ ಹೊಡೆದ, ಮತ್ತ ಅಲ್ಲಿ ಬಾಣ ಹುಸಿ ಹೋಗಿಲ್ಲ ಅಂದ್ರೆ ಇಲ್ಲಿ ಯಾಕೆ ಹೋಯ್ತು?
ಹಾ ಹೌದು ಹೌದು, ಎಲ್ಲಿ ಹೋಗಿಲ್ಲ. ಹಾ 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 ಇಲ್ಲಿ ಯಾಕೆ ಖುಷಿ ಹೋಯ್ತು?
ನೀವು ಮೂರು ಮಂದಿ ಅದಿರಲ್ಲ, ಏನ ನಿಮ್ಮ ಮಂದಿ ಭಾಳ ಬಂದದಿಲ್ಲಿ, ಏನ ಮತ್ತೆ ಯಾವ ಸಿಗ್ತೀವ 4 5 ಇವತ್ತು 8 ಮಂದಿ ಅದಿರಿ, ನೀವು ಬರ್ರಿ.
ಹಾ ಹಾ, ಮೂರು ಮಂದಿ. ಹೌದು ಹೌದು, ಎಲ್ಲಾರು ಮಾತಾಡ್ರಿ.
5 ಮಂದಿ ಆಗ್ಯಾರ್ರಿ, 5 ಮಂದಿ.
ಹಾ ಹಾ
ಅಯ್ಯಪ್ಪೋ ಶಿವ ಶಿವ.
ಹೌದು ಹೌದು.
ನೋಡ್ರಿ, ನೀವು ಎಷ್ಟು ಮಂದಿ ಬರ್ತೀರಿ ಬರ್ರಿ, ಆದ್ರ ಎಲ್ಲಿವರೆಗೆ ತ್ರಿಕಾಲ ಜ್ಞಾನಿ ಯೋಗಿನಾದ ಅಂಶದ ಮುತ್ಯ ಮಾಧುಲಿಂಗ ಮಲಕಾರಿಸುತ್ತ ಭರಮದೇವರ ಬೀರದೇವರ ಮಾಳಿಂಗರಾಯ ಮುತ್ಯಾನ ನೆದರು ಈ ಶರೀರದ ಮ್ಯಾಗ ಆದಲ್ಲ, ಅಲ್ಲಿವರೆಗೆ ಈ ಮರಿ ಯಾರಿಗೂ ಒಳಗಾಗೋದಿಲ್ಲ, ಈ ಮರಿಗೆ ಒಳಗೆ ಒಳಗಾಗೋದು.
ಹಾ ಎಲ್ಲಾರು ಮಾತಾಡ್ರಿ. ಹಾ ಹಾ ಹೌದು, ಹಿಂಗೆ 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 ಟಕ್ಕರೆ. ಹಾ ಹಾ
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗ ಪ್ರಾಣಿಗಳಿಗೆ ಅಂಜಿದೋಡೇನಯ್ಯ,
ಹಾ ಹಾ
ಸಮುದ್ರದಡಿಯಲ್ಲೊಂದು ಮನೆ ಮಾಡಿ ನೊರೆ ತೆರೆಗಳಿಗಂಜಿದಡೇನಯ್ಯ,
ಹೌದು ಹೌದು ಹೌದಾ.
ಸಂತೆಯಲ್ಲೊಂದು ಮನೆಯ ಮಾಡಿ ಸ್ತುತಿ ನಿಂಜಿಗಳಿಗಂಜಿದಡೆ ಏನಯ್ಯ ಅಂತೇಳಿ ಮಹಾತ್ಮರು ಹೇಳ್ತಾರ.
ಹಾ ಹಾ ಹೌದು ಹೌದು ಹೌದಾ.
ಹೌದಲ್ಲ?
ಹಾ ಏನಾಗ್ಯದ?
ಈಗ ಬೆಟ್ಟದೊಳಗೆ ಒಂದು ಮನೆ ಮಾಡಿದೆವು.
ಹೌದು ಹೌದು, ಮನಿ.
ಆ ಮನೆ ಮಾಡಿ ಅಲ್ಲಿ ವಾಸದೇವಂದ್ರ ಆ ಬೆಟ್ಟದೊಳಗ ಮೃಗ ಪ್ರಾಣಿಗಳು ಅದಾವತ್ತೇಳಿ ಅಂಜಿ ಕೂತ್ರ ನಮಗ ಪ್ರಪಂಚ ಸುದ್ದ ನಡೀತದೋ ಏನು ನಮಗ ಜ್ಞಾನಿ ಅಲ್ಲಕ ಬರ್ತದೋ?
ಹಾ ಹಾ ಹೌದು ಹೌದಾ.
ಬರೋದಿಲ್ಲ.
ಎಲ್ಲಿಲ್ಲ.
ಹೌದಲ್ಲ?
ಹಾ ಏನಾಗ್ಯದ ಇಲ್ಲಿ?
ಅದರಂತೆ ಸಮುದ್ರದ ಅಡಿಯಲ್ಲೊಂದು ಮನೆ ಮಾಡಿದೆವು.
ಹಾ ಹಾ ಸಮುದ್ರ ದಂಡಿ.
ಸಮುದ್ರದ ದಂಡಿ ಒಳಗ ಮನೆ ಮಾಡಿ ತೆರಿ ಜಗಲೆ ಬತ್ತಂದ್ರ ನಮ್ಮ ಮನಿ ಉಳ್ಳಿ ಹೋತದತ್ತೇಳಿ ಆ ನೊರೆ ತೆರಿಗಳಿಗೆ ಅಂಜಿ ಪ್ರಪಂಚ ಮಾಡಿದವಂದ್ರ ನಮ್ಮ ಪ್ರಪಂಚ ಸುದ್ದಾಗುತ್ತದೇನೋ?
ಹಾ ಹಾ ಎಲ್ಲಿಲ್ಲ.
ಇಲ್ಲಲ್ಲ.
ಹಾ ಹಾ ಹಾ
ಹಂಗ ಸಂತೆ ಒಳಗೊಂದು ಮನೆ ಮಾಡಿ ಸ್ತುತಿ ನಿಂದಿಗಳಿಗೆ ಅಂಜಿ ನಡೆದ್ರ ನಮ್ಮ ಸಂಸಾರ ಸುದ್ದಾಗ್ತದೇನು?
ಹಾ ಹಾ ಎಲ್ಲಿಲ್ಲ.
ಆಗೋದಿಲ್ಲ. ಹಂಗ ಇವತ್ತು ಈ ಮಾಳಿಂಗರಾಯ ಮುತ್ತ ತುಳಿದಂತ ಪುಣ್ಯ ಭೂಮಿ ಒಳಗ
ಹಾ ಅವನು ಪೌಳ್ಯಾಗ.
ವಾರ್ತಿ ಸಿದ್ದು ಮಾಸ್ತರ್ ಅವರು, ಶಿವಣಿಗೆ ಕೆಂಚು ಮಾಸ್ತರ್ ಅವರು, ಬೇನೂರು ಲಕ್ಷ್ಮಣ ಮಾಸ್ತರ್ ಅವರು, ಮತ್ತಿನ್ನೊಂದು ಎರಡು ತಾಳು ಹೊಡೆವು ಆ ಕಡೆ ಹೋಗ್ತಾವ, ಇಲ್ಲಿ ಬರ್ತಾವ, ಇಲ್ಲಿ ಆಗನ ಆ ಕಡೆ ಹೋಗ್ತಾವ.
ಹಾ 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 ಹೌದು ಹೌದು ಹೌದು, ಭಾರಿ ಮಾಡ್ತ.
ಇದು ಮಂಗ್ಯಾತ್ ಯಾಕಂದ್ರ ಆ ಮಂಗ್ಯಾನು ಮನಸ್ಸು ಸಹಿತ ಮಂಗ್ಯಾಗ ಹೋಲ್ಸ್ಯಾರ.
ಹೌದು ಹೌದು, ಮನಸ್ಸು ಸಹಿತ.
ಮಂಗ್ಯಾ ಸಹಿತ ಒಂದು ಗಿಡದಾಗ ಕುಂಡ್ರದ, ಈ ಗಿಡ ಆಗನ ಆ ಗಿಡ, ಆ ಗಿಡ ಆಗನ ಈ ಗಿಡ.
ಹೌದು ಹೌದ.
ಹಂಗ ಮನಸ್ಸು ಹತೋಟಿ ಒಳಗ ಹೆಂಗ ಇಟ್ಕೊಳಕ ಪ್ರಯತ್ನ ಮಾಡ್ತೇವು, ಹಂಗ ಸಂಘದವರು ಸಹಿತ ಹತೋಟಿ ಒಳಗಿದ್ರ ಸಂಘ ಬೆಳೀತದ.
ಹಾ ಹಾ ಹೌದು ಹೌದು.
ಹಂಗ ಇವತ್ತು ಇವರೆಲ್ಲರೂ ಬಂದ್ಯಾರತ್ತೇಳಿ ಇವರಿಗೆ ಅಂಜಿ ನಡೆದೇವಂದ್ರ ನಮಗ ಜ್ಞಾನಿ ಅಲ್ಲಕ ಬರೋದಿಲ್ಲ.
ಹಾ ಹಾ. ಹೌದು ಹೌದು, ಅಂಜಿಸೋಬೇಕಂತ ಮಾಡ್ಯಾರ್ರಿ ಅವರು.
ಹೌದಲ್ಲ?
ಹಾ.
ಅವರು ಹೇಳಿದ್ರು ಏನತ್ತ, ಮತ್ತ ನಿಮ್ಮಲ್ಲಿ ಈಗ ಕಿಲ್ಲಾರುಗಳು ನಿಮ್ಮಲ್ಲಿ ಬಂದು ಅವು, ಮತ್ತೆ ಈ ಕಿಲ್ಲಾರುಗಳು ಎಲ್ಲಿದಿಂದ ಬಂದು, ಮತ್ತ ಈ ಕಿಲ್ಲಾರುಗಳು ಖೂನ್ ಎಲ್ಲಿ ಉಳದಾದ ಅಂತೇಳಿ ನೀವು ಪ್ರಶ್ನೆ ಕೇಳಿರಿ.
ಏನು? ಹಾ ಹಾ. ಹಾ. ಹಾ ಹಾ. ಹಾ ಹಾ. ಕೇಳ. ಹೌದು ಹೌದು.
ಹೌದಲ್ಲ?
ಹಾ.
ನಮ್ಮಲ್ಲಿ ಕಿಲ್ಲಾರು ಎಲ್ಲಿದಿಂದ ಬಂದು?
ಎಲ್ಲಿದಿಂದ್ರಿ?
ಮಾಧುಲಿಂಗ ಮುತ್ಯ.
ಹಾ ಹಾ.
ಹೌದಲ್ಲ?
ಹಾ.
ಗಂಗಿನಾಡದ ಗೌಡ ಆರ್ಯಾನಾಡದ ವರ್ಷ ಕೈಲಾಸಕ್ಕೆ ಮಿಗಿಲಾದ ಪ್ರಸಾದ ಗಂಟಿನ ಮಾಲಕ, ಏಳು ಮಠದ ಒಡೆಯ ಮಾಧುಲಿಂಗ ಮುತ್ಯಾಗ ಕಿಲ್ಲಾರು ನಮ್ಮಲ್ಲಿ ಬಂದವು.
ಹಾ ಹಾ. ಹೌದು ಹೌದು. ಹಾ ಹಾ. ಹಾ. ಹೌದು ಹೌದು.
ಮಾಧುಲಿಂಗ ಮುತ್ಯ ಆದ ತಕ್ಷಣ ನಾಲ್ಕು ಮಂದಿ ಸತ್ಯ ಧರ್ಮದೊಳಗ ಬಿಳಿಯಾಣಿ ಸಿದ್ಧ ಮುತ್ಯ ಕಿಲ್ಲಾರ ಕಾಯ್ದಾನ.
ಬಿಳಿಯಣಿಸಿದ್ದ ಹಾ ಹಾ. 21ರೊಳಗ
ಮುಂದೆ 21 ಮಂದಿ ಸತ್ಯ ಧರ್ಮದೊಳಗ ಉಮದಿ ಮಲಕಾರ ಸಿದ್ಧ ಮುತ್ಯ ಕಿಲ್ಲಾರುಗಳ ಕಾಯ್ದಾನ.
ಹಾ ಹಾ. ಉಮದಿ ಮಲಕ. ಹಾ ಹಾ. 101 ಮಂದಿ ಒಳಗ.
ಮುಂದೆ 101 ಮಂದಿ ಒಳಗ ಯಾವ ಮಂದ್ರು ಮಳಗಾಲಿ ಸಿದ್ಧ ಮುತ್ಯ ಕಿಲ್ಲಾರ ಕಾಯ್ದಾನ.
ಹಾ ಹಾ. ಹೌದು ಹೌದು ಹೌದು.
ಅವಾಗ ತಕ್ಷಣ 1700 ಸಿದ್ರೊಳಗ ಬಂಡಿ ಮಲ್ಕಾರ ಸಿದ್ಧ ಹೇಳಿ ಮಂದ್ರೂಪದಾಳಿಗೆ ಅವರ ಖೂನ ಓದಾವು ಅನ್ನಂತ ಮಾತ ನಾನು ನಿಮಗೆ ಹೇಳಿದ.
ಹಾ ಹಾ. ಕಿಲ್ಲರ್. ಹಾ ಹಾ.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ.
ಹೌದು ಹೌದು.
ಆದ್ರೂ ಮಾಧುಲಿಂಗ ಮುತ್ಯಾನದಿಂದ ಕಿಲ್ಲಾರ ಯಾಕೆ ಈ ಕಡೆ ಬಂದು?
ಹಾ ಹಾ.
ಯಾಕಂದ್ರ ನಿಮಗ ನಮ್ಮ ಹಿರಿಯರು ಹೇಳೋ ಪ್ರಕಾರ ನಮ್ಮ ಸಿದ್ಧತೆಗೆ ಹಿಂಗದ.
ಯಾಕ್ರಿ? ಹಾ. ಹೆಂಗ?
ಏನು?
ಹಾ.
ಕೈಲಾಸಕ್ಕೆ ಮಿಗಿಲಾದ ಪ್ರಸಾದ ಗಂಟ ಅಮೋಘ ಸಿದ್ಧ ಮುತ್ಯ ಒಯ್ತಾನ ನಾನು ಯಾರ ಬಲ್ಲಿ?
ಹಾ ಹಾ.
ಬ್ರಹ್ಮ ವಿಷ್ಣುವಿನ ಬಲ್ಲಿ ಕದನ ಹುಡ್ತು.
ಹೌದು ಹೌದು.
ಕೈಲಾಸಕ್ಕೆ ಮಿಗಿಲಾದ ಇಂಥ ಗಂಟು ಅಮೋಘ ಸಿದ್ಧಗೂ ಕುಡ್ಲಾತಿರಿ, ಏನು ಕಾರಣದ ಕುಡಿದು ಬೇಡತ್ತೇಳಿ ವಾದ ಹುಡ್ತು.
ಹೌದು ಹೌದು.
ಅವಾಗ ಮಾದೇವ ಹೇಳ್ತಾನ, ಏಳು ಯುಗದಾಗ ತ್ರಿಕಾಲ ಜ್ಞಾನಿ ಯೋಗಿನದ ಸಿದ್ಧ ಮಾಡುವ ಭಕ್ತಿ ನೋಡಿದ್ರ ಇದು ಏನೂ ಅವನಿಗೆ ಅಲ್ಲ,
ಹಾ ಹಾ. ಏನತ್ತ? ಹಾ ಹಾ. ಹೌದು ಹೌದು, ಕೊಟ್ಟುದು ಅಲ್ಲ, ಹಾ.
ಕೊಟ್ಟುದಲ್ಲ. ಮುಂದೆ ಮಾಯಾದ ಗುಡದಾಗ ನಾವು ನೀವು ಎಲ್ಲರೂ ಕೂಡಿ ಅವನ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಅವನ ಸೇವಾ ಮಾಡ್ಬೇಕಾಗ್ಯದ.
ಹಾ. ಬರೋನು. ಹೌದು ಹೌದು ಹೌದು.
ಅಲ್ಲಿ ವಚನ ಕೊಟ್ಟ ಪ್ರಕಾರ ಇಲ್ಲಿ ಮಾಯಾದ ಗುಡದಾಗ ಪುಣ್ಯದ ಮಕ್ಕಳಾಗಿ ಮಾಯದೇವ ಮತ್ತು ಬ್ರಹ್ಮ ವಿಷ್ಣುಂದು ಇವ್ರದೇ ಅವತಾರ.
ಏನಾಗ್ಯದ? ಹಾ ಹಾ. ಹಾ.
ಮಾಯದ ಮಗ ಮಾಧುಲಿಂಗ ಕಲ್ನಿ ಮಲಕಾರ್ಸಿದ್ದ ತೇರ್ವಾಡ ಮಂಗರಾಯಾಗಿ ಇಲ್ಲಿ ಹುಟ್ಟಿ ಬಂದು ಸೇವಾ ಮಾಡ್ಯಾರ.
ತೇರ್ವಾಡ ಬಂಗ್ರ ಹುಟ್ಟಿ ಬಂದಾರ. ಹೌದು ಹೌದು.
ಹೌದಲ್ಲ?
ಹಾ.
ಆದ್ರ ಮಹಾದೇವ ಒಂದು ವಾಹನ ಯಾವುದು?
ಯಾವ್ದ್ರಿ?
ನಂದಿ.
ನಂದಿ. ಹೌದು ಹೌದು.
ಹೌದಲ್ಲ?
ಹಾ.
ಆ ನಂದಿ ಕೂನ ಏನಾರ ಉಳಿಲೆ ಅಂತೇಳಿ ಯಾವ ಮಾಧುಲಿಂಗ ಮುತ್ಯ ಇಂಥವ್ರ ಮನಿ ಒಳಗೆ ಹುಟ್ಟಿ ಬರವಣ ಅಂತೇಳಿ ಅವ್ರ ಮನಿತಾನದೊಳಗೆ ಕಿಲ್ಲಾರ ಇಟ್ಟಿರು.
ಏನ್ ಮಾಡ್ಯಾರ? ಹೌದ್ ಹೌದು.
ಅದೇ ಕಿಲ್ಲಾರ ಹೊಳ್ಳಿ ಮಾದೇವನ ವಾಣಿ ಹೆಂಗಾಗ್ಯಾವಲ್ಲ ಹಂಗ ನನ್ನ ಮಾಧುಲಿಂಗ ಮುತ್ತುವಾಗ ಆ ಕಿಲ್ಲಾರುಗಳು ವಶ ಆಗ್ಯಾವು ಅಂತೇಳಿ ನನಗೆ ತಿಳಿದ ಮತ್ತಿಗೆ ಉತ್ತರ.
ಹೌದ್ ಹೌದು.
ಮತ್ತೆ ಇದ್ರ ಬಿಟ್ಟು ಇಲ್ಲ ರಾಹುಲ, ಇದ್ರ ಉತ್ತರ ಹಿಂಗಾದಂದ್ರ ನೀವು ಹೇಳ್ರಿ, ಅಲ್ಲಗಳವನ ಅಲ್ಲ.
ನೀವ್ ಹೇಳ್ಬೋದು. ಹೌದ್ ಹೌದು. ತಕರಾರು ನಮ್ಮದಿಲ್ಲ.
ಯಾಕಂದ್ರ ತಕರಾರು ನಂದಲ್ಲ.
ಯಾಕ್ರಿ? ಹಾ ಹಾ.
ಮತ್ತು ನಿಮಗೊಂದು ಪ್ರಶ್ನೆ ಅದ ಇಲ್ಲಿ.
ಏನ್ರಿ?
ಏನಂದ್ರ ಬಾರಾಮತಿ ತೇರಾಮತಿ ಬಿಟ್ಟು ಯಾವ ಸ್ವಾಮರಾಯ್ ತುಕಾಪರಾಯ್ ಮುತ್ಯ ಸಂಚಾರ ಮಾಡುತ್ತ ಬಂದಿದ್ರು.
ಹಾ ಹಾ. ಹೌದ್ ಹೌದು.
ಒಂದು ದಿವಸ ಯಾವ ಸೋಮರಾಯ್ ಮುತ್ಯ ಮಂಡಿ ಮಾಸಿ ಕೂತಿದ್ದ.
ಏನಾಯ್ತು? ಹೌದ್ ಹೌದು.
ಹೌದಲ್ಲ?
ಹಾ.
ಮಂಡಿ ಮಾಸಿ ಕೂತಂತ ಸಮಯದೊಳಗ ತುಕಾಪರಾಯ್ ಮುತ್ಯ ಕಿಲ್ಲಾರ ಹೊಡ್ಕೊಂಡು ಎಲ್ಲಿ ಹೋದ?
ಏನಾಯ್ತು? ಎಲ್ಲಿ ಹೋದ್ರಿ?
ಎಲ್ಲಿ?
ಹಾ ಹಾ.
ಸಂಗಮನಾಥನ ಮೋರಿ ಒಳಗ ಕಿಲ್ಲಾರ ಬಿಟ್ಟ.
ಹೌದ್ ಹೌದ್. ಹೌದ್.
ಅವಾಗ ಮೂರು ಹೊತ್ತಿಗೆ ತಲೆ ಕೊಟ್ಟು ಮನ್ಕೊಂಡ್ರಿ ಯಾರು?
ಸಂಗಮನಾಥ.
ತುಕ್ಕಪ್ಪರಾಯ ಮುತ್ಯ.
ತುಕ್ಕಪ್ರಾಯ. ಹೌದು ಹೌದು.
ಹೌದಲ್ಲ?
ಹಾ.
ಅವಾಗ ಈ ಕಿಲ್ಲಾರುಗಳಿಗೆ ಮುತ್ತಿಗೆ ಹಾಕ್ಲಿಕ್ಕೆ ಬಂದ್ರು ಯಾರು?
ಬ್ಯಾಡ್ರು.
ಬ್ಯಾಡರು.
ಹೌದ್ ಹೌದ್.
ಅವಾಗ ಮೂರು ಹೊತ್ತಿಗೆ ಮನಗಿರ್ತಕ್ಕಂಥ ಸೋಮರಾಯ ಮುತ್ಯ ಎದ್ದು ನೋಡ್ತಲ್ಲ, ಅಲ್ಲಿ ಬ್ಯಾಡ್ರ ಕಿಲ್ಲಾರುಗಳು ಮುತ್ತಿಗೆ ಹಾಕ್ಯಾರ.
ಹಾ ಹಾ. ಹೌದ್.
ಇಲ್ಲಿ ಏನ್ ಮಾಡುದು ಅಂತೇಳಿ ಗುರು ಕೊಟ್ಟ ಬಾಣ ಒಂದಾಗ ಒಂದು ಬಿಡ್ತಾನ.
ಹಾ ಹಾ.
365 ಬಾಣ ಇದ್ದು ಹುಸಿ ಹೋಲಾರ ಬಾಣ ಹುಸಿ ಹೊಂಟು ಕೊನೆಗೆ ಒಂದು ಬಾಣ ತನ್ನ ಬಾಣ ತಾನೇ ಹೊಡ್ಕೊಂಡು ತುಕಾಪರಾಯ ಮುತ್ತ ದೇಹ ಬಿಟ್ಟಾನ.
ಹೌದ್. ಪ್ರಾಣ ಬಿಡು. ಹೌದ್ ಹೌದು, ಖರೆ ಅದು.
ಹಿಂಗ ಮಾಳಿಂಗರಾಯ ಮುತ್ಯಾನ ಮತ್ತು ಮನೆ ಒಳಗೆ ಎಲ್ಲಾರು ಸಿದ್ಧಾಟಿಗೆ ಹೇಳ್ಕೊತ ಬರ್ತೀರಿ.
ಹೌದ್ ಹೌದು.
ಆದ್ರ ನಿಮಗೊಂದು ಪ್ರಶ್ನೆ ಏನದಂದ್ರ, ಹುಸಿ ಹೋಲಾರ ಬಾಣ ಹುಸಿ ಹೋಗ್ಯಾವ ಅಂದ್ರ ಹಿಂದೆ ಈ ಬಾಣ ಎಲ್ಲಿ ಹುಸಿ ಹೋಗಿಲ್ಲ?
ಏನ್ರಿ ಸರ? ಹಾ. ಹೌದ್ ಹೌದು, ಎಲ್ಲಿ ಹೋಗಿಲ್ಲ.
ಎಲ್ಲಿ ಹುಸಿ ಹೋಗಿಲ್ಲ ಅಲ್ಲಿ ಹೊಡಿಯುವಂತ ಬಾಣ ಹೊಡಿಯುವಂತ ಪ್ರಸಂಗ ಏನು ಬತ್ತು?
ಹಾ. ಹಾ.
ಆ ಬಾಣ ಅಲ್ಲಿ ಯಾರಿಗೆ ಹೊಡೆದ?
ಹಾ.
ಮತ್ತ ಅಲ್ಲಿ ಬಾಣ ಹುಸಿ ಹೋಗಿಲ್ಲ ಅಂದ್ರೆ ಇಲ್ಲಿ ಯಾಕೆ ಹೋಯ್ತು?
ಇಲ್ಲಿ ಯಾಕೆ ಖುಷಿ ಹೋಯ್ತು?
ನೀವು ಮೂರು ಮಂದಿ ಅದಿರಲ್ಲ, ಇನ್ನ ನಿಮ್ಮ ಮಂದಿ ಬಹಳ ಬಂದದಿಲ್ಲಿ, ಇನ್ನ ಮತ್ತೆ ಯಾವ ಸಿಗ್ತೀವ?
ಹಾ ಹಾ, ಮೂರು ಮಂದಿ. ಹೌದ್ ಹೌದು.
4 5 ಇವತ್ತು 8 ಮಂದಿ ಅದಿರಿ, ನೀವು ಬರ್ರಿ.
ಎಲ್ಲಾರು ಮಾತಾಡ್ರಿ.
5 ಮಂದಿ ಆಗ್ಯಾರ್ರಿ, 5 ಮಂದಿ.
ಹಾ ಹಾ.
ಅಯ್ಯಪ್ಪೋ ಶಿವ ಶಿವ.
ಹೌದ್ ಹೌದು.
ನೋಡ್ರಿ, ನೀವು ಎಷ್ಟು ಮಂದಿ ಬರ್ತೀರಿ ಬರ್ರಿ, ಆದ್ರ ಎಲ್ಲಿವರೆಗೆ ತ್ರಿಕಾಲ ಜ್ಞಾನಿ ಯೋಗಿನಾದ ಅಂಶದ ಮುತ್ಯ ಮಾಧುಲಿಂಗ ಮಲಕಾರಿಸುತ್ತ ಭರಮದೇವರ ಬೀರದೇವರ ಮಾಳಿಂಗರಾಯ ಮುತ್ಯಾನ ನೆದರು ಈ ಶರೀರದ ಮ್ಯಾಗ ಆದಲ್ಲ, ಅಲ್ಲಿವರೆಗೆ ಈ ಮರಿ ಯಾರಿಗೂ ಒಳಗಾಗೋದಿಲ್ಲ, ಈ ಮರಿಗೆ ಒಳಗೆ ಒಳಗಾಗೋದು.
ಹಾ. ಎಲ್ಲಾರು ಮಾತಾಡ್ರಿ. ಹಾ ಹಾ. ಹೌದು, ಹಿಂಗೆ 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 ಟಕ್ಕರೆ ಕುಡುದು.
ಒಳ್ಳೆಯವರು ಉಳ್ಳಿ ಹೋಗ್ತಾರ, ಅಂತ ಶಕ್ತಿ ಯಾರು ಕೊಟ್ಟಾರ ಅದು ಮುತ್ಯಾನ ಶಕ್ತಿ ನನ್ನಲ್ಲಿ ಬಂದದ.
ಹೌದ್ ಹೌದು. ಹಾ ಹಾ.
ಮತ್ತ ಅವ್ರು ಒಂದು ಮಾತಂದ್ರು, ನಮ್ಮ ಅಕ್ಕ ಕಾಂಚನ ಅಕ್ಕ ಮೊದಲ ಅಮೋಘ ಸಿದ್ಧನ ಹಾಡ್ತೇಳು, ಮತ್ತ ಅವ್ರನ್ನ ನಾವು ಸದು ಕಣ್ಣಾಗ ಮದುವೆ ಮಾಡಿ ನಾವು ಅಮೋಘ ಸಿದ್ಧನ ಮ್ಯಾಳ ಮಾಳಿಂಗರಾಯ ಮುತ್ತನ ಮಠ ಮನ್ಯಾಗ ತಂದಿದ್ದೇವತ್ತ ನೀವು ತಿಳ್ಕೊಂಡ್ರಿ.
ಏನ್ರಿ? ಹಾ ಹಾ. ಹೌದಾ? ಹೌದು ಹೌದು ಹೌದು. ಅವ್ರು ಭಾಳ ಚಂದ ತಿಳ್ಕೊಂಡ್ರ.
ನೋಡ್ರಪ್ಪ, ಇದು ಶರಣರ ಶಿವನಾಮದ ಇಲ್ಲಿ ಅಮೋಘ ಸಿದ್ಧ ಬೇರೆ ಅಲ್ಲ, ಮಾಳಿಂಗರಾಯ ಬೇರೆ ಅಲ್ಲ, ಇವು ಎರಡು ಚೊಕ್ಕ ಬಂಗಾರದ, ಚೊಕ್ಕ ಬಂಗಾರದ.
ಹಾ ಹಾ. ಮಾಳಿಂಗರಾಯ ಬೇರೆ ಅಲ್ಲ. ಹೌದು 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 ಹೌದು.
ನಿಮ್ಮಂಥವ್ರ ಕೈಯಾಗ ಸಿಕ್ಕು ಅಮೋಘ ಸಿದ್ಧ ಬೇರೆ ಆಗ್ಯಾನ, ಮಾಳಿಂಗರಾಯ ಮತ್ತೆ ಬೇರೆ ಆಗ್ಯಾನ.
ಹಾ, ಮಾಳಿಂಗರಾಯ ಬೇರೆ. ಹೌದು ಹೌದು.
ಮತ್ತ ಸದು ಅಣ್ಣಾಗ ಮದುವೆ ಮಾಡ್ಯಾರತ್ತೀರಿ, ಸದು ಅಣ್ಣ ಸಹಿತ ಮೊದಲು ಅಮೋಘ ಸಿದ್ಧದಿಂದ ಹಾಡ್ತಿದ.
ಹಾ ಹಾ.
ಈಗ ಒಂದ್ ತಿಂಗಳಿಂದ ಆಗ್ಯದ ಇದು.
ಏ ಇದು ತಿಳ್ಕೊ.
ಮೊನ್ನೆ ಮೆಣಸ್ಗಾಗ ನಿಮ್ಮ ಕಾರ್ಯಕ್ರಮ ಆಗೋ ಮುಂದೆ ಅವ ಏನೋ ಅಮೋಘ ಸಿದ್ಧನ ಪಾಳ್ಯಾಗಿದ್ದ.
ಹಾ ಹಾ, ಅದು ತಿಳ್ಕೊರಿ ಮೊದಲ.
ಹಂಗ ದೇವರಲ್ಲಿ ಭೇದ ಇಲ್ಲ.
ಹಾ ಹಾ. ಹೌದು ಹೌದು.
ಯಾಕಂದ್ರ ಇವ್ರಿಗೆ ಪಕ್ಕಾ ಖಾತ್ರಿ ಅದ.
ಯಾ.
ಏನಂದ್ರ ಅಮೋಘ ಸಿದ್ಧಗ ನಾವೊಂದು ಏನಾರ ಅಂದ ಇದನ್ನು ತಲೆ ಕೆಟ್ಟು ಮಾಳಿಂಗರಾಯ ಏನ್ರಿ ಹತ್ತದ ಮಂದಿ ನಮ್ದೇ ಅದ, ಇದ್ರ ಬಾಯಿ ಒತ್ತಬೇಕಂತ ಇವ್ರು ತಿಳ್ಕೊಂಡಾರ.
ಹಾ ಹಾ, ಅವನು. ಹಾ ಹಾ. ಹೌದು ಹೌದು, ಬಾಯಿ ಒತ್ತು ಸಗದಿಲ್ಲ.
ಆದರ ದೇವರಲ್ಲಿ ಭೇದ ಮಾಡ್ಲಾರ್ದು ಹಾಡಿಕೆ ಮಾಡವ ಇವ ಉಟ್ಗಿ ರಾಹುಲ್ ಮಾಸ್ತರನ, ಇವ ಉಟ್ಗಿ ರಾಹುಲ್ ಮಾಸ್ತರ.
ಹಾ ಹಾ. ಹೌದು ಹೌದು. ಹೌದು ಹೌದು.
ಬಹಳ ಮಂದಿ ಹೇಳಿದ್ರು ಅವರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅತ್ತ, ಮಲಕಾರ ಸಿದ್ಧ ಇಂಡಿಯನ್ಸ್ ಮುಂಬೈ ಅತ್ತ.
ಏನತ್ತ? ಹಾ, ನಮ್ಮದು ಮುಂಬೈ ಅತ್ತ. ಹೌದು ಹೌದು.
ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದು ಒಂದೇ ಕಪ್ ಗೆದ್ದವರಿಗೆ ನಿಮಗೆ ಇಟ್ಟು ಹುರುಪಾದಂದ್ರ ಮುಂಬೈ ಇಂಡಿಯನ್ಸ್ ಮಲಕಾರ ಸಿದ್ದನ ಸಂಘ 5 ಕಪ್ ಗೆದ್ದದ, ನಮಗೆಟ್ಟು ಹುರುಪಿರಬಾರದು.
ಐದು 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 ಕಪ್. ಹಾ ಹಾ. ಹೌದು ಹೌದು ಹುಲಿ.
ಹೌದಲ್ಲ?
ಹಾ
ಯಾಕಂದ್ರ ನೀವೇನಂದ್ರ ಇದು ಇವೆಲ್ಲ ಇದ್ರಾಗ ಇದೇನು ಇದಕ್ಕೆ ಅರ್ಥ ಇಲ್ಲ.
ಹಾ ಹಾ.
ಸತ್ಯ ಶರಣರ ಶಿವನಾಮದೊಳಗ ನಿಮ್ಮ ಕುದಿ ಏನಾರಿತ್ತಂದ್ರ ಅದು ಮಾತಾಡ್ರಿ.
ಮಾತಾಡ್ರಿ.
ಅವು ಏನ್ ಹೇಳ್ತೀರಿ ಅವು ಪ್ರಾಸ್ ನಾಲ್ಕು ಮಾತು ಕಲಿದು ಸೊಮ್ಮ ಯಾವ ಕಡೆ ಈ ಶಿವನಾಮದ ಮ್ಯಾಗ ಅಪಶಬ್ದ ನುಡಿಬಾರ್ದು.
ಹಾ ಹಾ. ಹಾ ಹಾ.
ಆ ಯಾರೋ ಅಳಗವಾಡಿ ಹನುಮಂತ ಮಾತ್ರ ಭೋಸಡಿಕೆ ಅಂದ್ರಿ,
ಹಾ ಹಾ.
ಹೇಳುದು ಶಾಸ್ತ್ರ ತಿಳುದು ಬದನಿಕಾಯಿ.
ಹೌದು ಹೌದು.
ನೋಡ್ರಿ, ನಿಮ್ಮದು ಅವ್ರದು ವೈರತ್ತು ಎಟ್ಟೆ ಇರ್ಲಿ.
ಹಾ ಹಾ. ಹೌದು ಹೌದು.
ಯಾಕಂದ್ರ ಕಾಡವ್ರು ಇದ್ದಲ್ಲೇ ದುಡಿಯೋರಿಗೆ ಫಲ ಅದ.
ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ
ಮಾಳಿಂಗರಾಯ್ ಮುತ್ಯಾಗ ಬೀರು ಮುತ್ಯಾದ್ರು ಪರಿಪರಿಲೆ ಕಾಡ್ಯಾನ.
ಹಾ ಹಾ.
ಹಾಗೆ ಅಂತೇಳಿ ಮಾಳಿಂಗರಾಯ್ ಮುತ್ಯ ಬೀರ್ದೇವ್ರ ಮುತ್ಯನ ಮ್ಯಾಗ ಸಿಟ್ಟಿಗೆ ಬಂದನ.
ಇಲ್ಲ.
ಏನು ಬೇಡ್ತಿ ಬೇಡ ಅಂದ್ರ ವಾರ್ತಿ ನಿಂಬಾಳ ಗುಡ್ಡಕ್ಕೆ ಹೋಗಿ ಹುಲಿಗಿನ್ನೆ ತಂದು ಕೊಟ್ಟಾನ ಹೊರತ ಧಿಕ್ಕಾರ ಮಾಡಿಲ್ಲ, ಧಿಕ್ಕಾರ ಮಾಡಿಲ್ಲ.
ಹೌದು ಹೌದು. ಹಾ ಹಾ.
ಹಂಗತೇಳಿ ಶಿವಪಾರ್ವತಿ ಬಂದು ಮುಂಡಾಸುತ್ತಾರೆ.
ಹೌದು ಹೌದು ಹೌದು. ಇಟ್ಟು ಜನ.
ಮತ್ತ ನೀವು ಅಂದವರಿಗೆಲ್ಲ ಹೊಳ್ಳಿ ಅನ್ಕೋತ ಹೋದ್ರಿ ಅಂದ್ರ ನಿಮ್ಮ ಕೀರ್ತಿ ಈ ಸತ್ಯ ಸಂಘದೊಳಗೆ ಬೆಳೆಯುದಿಲ್ಲ.
ಹಾ ಹಾ.
ಇವ ಒಬ್ಬ ಬಾಯಾಗ ಕಳಸಿಲ್ದವ ಅಂತೇಳಿ ಜಗ ಸಾರ್ತದ, ಜಗ ಸಾರ್ತದ.
ಹೌದು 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 ಹೌದು.
ಹೇಳಿದವರು ನೋಡು ಏನತ್ತ,
ಏನು?
ಹಾ ಹಾ.
ನಾವು ಮೂರು ಮಂದಿ ಅದೇವು, ಮೂರು ಮಂದಿ ಪೈಪ್ ಅದಾವತ್ತ.
ಹಾ, ಪಾಯ್ಪ.
ಓ ಬೇರೂರು ಲಕ್ಷ್ಮಣ ಮಾಸ್ತರ್ ಅವ್ರ, ನಾನಾ ತೇಳಿ ಬಂದೂಕ್ ತೆಲಿಗೆ ಹಿಡಿದವ್ರದು ಬಂದೂಕು ತಗೊಂಡು ಹೊಳ್ಳಿ ತೆಲಿಗೆ ಹೊಡೆದ ಮಗ ನಾದ.
ಹಾ ಹಾ. ಹೌದು ಹೌದು, ಇದು ತಿಳ್ಕೊರಿ.
ಇನ್ನು ನಿಮ್ಮ ಪೈಪ್ ತೋಡ್ರ ಅದೇ ಪೈಪ್ ಮಡಿಚಿ ಹೊಳ್ಳಿ ಹೊಡಿ ಮಗ ಅದ.
ಹೌದು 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 ಹೌದು.
ಈ ಪೈಪದ ತಗದ ನನ್ನ ಮುಂದೆ ನಡೆಯುವುದಿಲ್ಲ.
ಪಾಯ್ಪ ಆ ಕಡೆ ಅವು.
ಅದಕ್ಕ ಬಹಳ ಮಾತಾಡ್ಲಾರ್ದೆ, ತಮ್ಯಾರಿಗೂ ವಜ್ಜಾಗಲಾರ್ದೆ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ.
ಹಾ ಹಾ. ಹಾಡಿ.
ಯಾವಾಗಪ್ಪ ಅಂದ್ರ ಯಾವ ಗೌಡಿಕೆ ಸಲುವಾಗಿ ಹೌದು ಸಿದ್ಧಮುತ್ಯ, ಬಿಳಿಯಾಣ ಸಿದ್ಧಮುತ್ಯ ಮೊಳದಗಣ ಯಾವ ತ್ರಿಕಾಲ ಜ್ಞಾನಿ ಯೋಗಿನಾದ ಸಿದ್ಧಮುತ್ಯನಲ್ಲಿ ನಿನ್ನ ಬೆತ್ತು ನನಗೆ ಬೇಕಂತೇಳಿ ಮೊಳದ ಹೋಗಿ ಸಿದ್ಧಮುತ್ಯ ಏನು ಮಾಡ್ದ?
ಯಾವಾದ್ರಿ? ಹಾ ಹಾ. ಹಾ ಹಾ ಹಾ. ಹೌದು ಹೌದು. ಏನ್ ಮಾಡ್ತಾನ?
ನನಗೆ ಬೆತ್ತು ಕೊಡು ಅಂತ.
ಹೌದು ಹೌದು ಹೌದು.
ಅವಾಗ ಮೊಳೆದ ಹೋಗಿ ಸಿದ್ಧಮುತ್ಯಾಗ ಸಿದ್ಧಮುತ್ಯ ಹೇಳ್ತಾನ, ಏ ಹೋಗಿಸಿದ್ದ, ಈ ಬೆತ್ತ ನಿನಗೆ ಒಯ್ಬೇಡ, ಯಾಕಂದ್ರ ಈ ಬೆತ್ತ ಯಾವ ಒಯ್ತಾನ ಅವನ ಹೊಟ್ಟೆಲೆ ಮಕ್ಕಳು ಹುಟ್ಟೋದಿಲ್ಲ, ಅವನಿಗೆ ಸಂತಾನ ಫಲ ಆಗೋದಿಲ್ಲ ಅಂತೇಳಿ ಮೋಳೆದ ಹೋಗಿಸಿದ ಮುತ್ಯಾಗ ಅಂಸಿದ ಮುತ್ತೆ ಹೇಳ್ದ.
ಹಾ ಹಾ. ಹೌದು ಹೌದು. ಹಾ ಹಾ. ಹೌದ್. ಹಾ. ಹೌದು ಹೌದು.
ಅವಾಗ ಹೋಗಿಸಿದ ಮುತ್ತೆ ಹೇಳ್ತಾನ, ನನಗ ಮಕ್ಕಳಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನನಗ ಬೆತ್ತ ಬೇಕಂತ ಹೇಳಿ ಅಂಶದ ಮುತ್ಯನ ಬಲ್ಲಿ ಬೆತ್ತ ಒಯ್ದು ಯಾರು?
ಏನತ್ತ? ಹಾ ಹಾ. ಹಾ. ಯಾರಿಪ್ಪ?
ಮೋಳೆದ ಹೋಗಿಸಿದ್ದ.
ಹೌದು ಹೌದು.
ಮುಂದೆ ಎಷ್ಟೋ ವರ್ಷ ನಂತರ ಪ್ರಪಂಚ ಮಾಡ್ತಿರ್ತಕ್ಕಂಥ ಮೋಳೆದ ಹೋಗಿಸಿದ್ದಾಗ ಮಕ್ಕಳು ಬೇಕಾಯ್ತು.
ಹಾ ಹಾ.
ಹಳ್ಳಿ ಮಾಯದ ಗುಡ್ಡಕ್ಕೆ ಬಂದ ಮುತ್ಯಾನಲ್ಲಿ, ಮುತ್ಯ ನನಗ ಫಲ ಸಂತಾನ ಕೊಡು ಅಂದ.
ಹೌದು ಹೌದು. ನನಗೆ ಹಾ ಹಾ.
ಅವಾಗ ಮೋಳೆದ ಹೋಗಿಸಿದಾಗ ಅಂಶದ ಮುತ್ತೆ ಹೇಳ್ತಾನ, ಏ ಹೋಗಿಸಿದ್ದ, ನಿನಗ ಮೊದಲೇ ಹೇಳಿದಲ್ಲೋ ಬೆತ್ತು ಒಯ್ದೆ ಅಂದ್ರೆ ಮಕ್ಕಳಾಗೋದಿಲ್ಲ, ನೀವು ಒಯ್ದಿದೆ ಅಂದ್ರೆ ಹೆಂಗಾಗುತ್ತಾವೋ, ಇದಕ್ಕೆ ಏನು ಇಲ್ಲ ಅಂದ.
ಹಾ ಹಾ. ಮೊದಲೇ ಹೇಳಿದ. ಹಾ ಹಾ. ಹೌದ್ ಹೌದ್
ಅವಾಗ ಮೊಳೆದ ಹೋಗಿಸಿದ್ದ ದುಃಖ ಮಾಡ್ಲತ್ತ ದುಃಖ ಮಾಡ್ಲತ್ತ.
ಹೌದ್ ಹೌದ.
ಏ ಮುತ್ಯ, ಜಗತ್ತದೊಳಗೆ ಬೇಡಿದವರಿಗೆ ಬೇಕಾದ ಕೊಡುವಂತ ಕಾಮಧೇನು ಕಲ್ಪವೃಕ್ಷನೇ ನಿನ್ನಲ್ಲದು.
ಹಾ ಹಾ. ಹೌದ್ ಹೌದ.
ಇವತ್ತು ನಿನ್ನ ಮೊಮ್ಮಗನಿಗೆ ನೀ ಹಿಂಗಂದಂದ್ರೆ ಹೆಂಗ್ ಮಾಡೋದಂತೇಳಿ ದುಃಖ ಮಾಡಿ ಗುಡ್ಡ ಇಳಿಬೇಕತ್ತಿದ್ದ.
ಹಾ ಹಾ.
ಅವಾಗ ಯೋಗಿನಾಥ ಸಿದ್ಧ ಮುತ್ಯ ಹೆಂಗ ಮಾಯದಾಟ ಮಾಡೋದು ನೋಡ್ರಿ ಪುಣ್ಯಾತ್ಮ.
ಏನ್ ಮಾಡ್ತಾನ್ರಿಪ್ಪ?
ಏ ಹೋಗಿಸಿದ್ದ, ದುಃಖ ಮಾಡಬೇಡ, ಇಲ್ಲಿ ಬಾ, ಇಲ್ಲಿ ಇಂದಾಪುರಕ್ಕೆ ಹೋಗು.
ಹಾ ಹಾ. ನಿಮ್ಮ ಅಣ್ಣಗ. ಹಾ ಹಾ. ಹಾ ಹಾ. ನಿಮ್ಮ ಅಣ್ಣಗೆ 8 ಮಂದಿ ಮಕ್ಕಳಾರ.
ನಿನ್ನ ಇಂದಾಪುರ ಬುಳ್ಳೋಗ ಸಿದ್ಧ ಮುತ್ಯಾಗ 8 ಮಂದಿ ಮಕ್ಕಳಾರ.
ಹಾ ಹಾ. ಹೌದ್ ಹೌದು. ಹಾ ಹಾ.
ಏಯಪ್ಪೋ,
ಬತ್ ನೋಡ್ ಹುಲಿ ಹುಲಿ ಹುಲಿ.
ಹುಲಿ ನೆನಪು ಭಾಳ ತೆಗಿಲತ್ತೀರಿ, ಇನ್ನು ಮತ್ತೆ ಇನ್ನ ನಾಲ್ಕು ಕೂಡಿಸ್ತಾರ ಅವ್ರು.
ಹೌದು ಹೌದು.
ಯಾಕಂದ್ರೆ ಒಟ್ಟಿಗೆ ರಾಹುಲ್ ಇವ ಸಣ್ಣ ಕಲಾವಿದ, ಇವನಿಗೆ 8 ಮಂದಿ ಕೂಡ್ಯಾರ ಅಂದ್ರೆ ಅಳಗಿ ಪಿಂಟು ಮಾಸ್ತರ್ ನಮ್ಮ ಮಠ ಮನ್ಯಾಗ ಅಂದ್ರೆ ಇವರಲ್ಲಿ ನಾನಂತವ್ರು ಚಣ್ಣ ಢಳ ಆತವು.
ಇನ್ನ 4 ಮಂದಿ ಕೂಡಿಸ್ತಾರ ಅವರು. ಅವಾಗ ಮೋಳ್ಯಾದ ಹೋಗಿಸಿದ ಮುತ್ಯ ಹೇಳದ ಪ್ರಕಾರ ಅಂಶದ ಮುತ್ಯನ ವಾಣಿ ಪ್ರಕಾರ ಎಲ್ಲಿ ಬಂದ?
ಎಲ್ಲಿ ಬಂದ್ರಿಪ್ಪ?
ಇಂದಾಪುರ ಬುಳ್ಳೋಗ ಸಿದ್ದಮ್ಮನಲ್ಲಿ ಬಂದು ನನಗ ನಿನ್ನ ಮಕ್ಕಳ ಕೊಡು ಅಂದ.
ಹಾ ಹಾ. ಹೌದ್ ಹೌದ.
ಅವಾಗ ಹೇಳ್ತಾರ, ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ವೈಡೂರಿ ಕೇಳು, ನಮಗ ಮಕ್ಕಳೇ ಪ್ರಾಣ ತೇಳಿ ನಮ್ಮ ಮಕ್ಕಳ ಆಲನ ಪಾಲನ ಮಾಡಿಕೊಂಡು ಅವಕ್ಕೆ ನಾವು ಬೆಳೆಸಿದೆವು, ಮಕ್ಕಳು ಕುಡುದಾಗೋದಿಲ್ಲ ಅಂದ್ರೆ ಯಾರು?
ಹಾ ಹಾ. ಹೌದ್. ಹಾ ಹಾ. ಹೌದ್ ಹೌದ. ಹಾ ಹಾ. ಯಾರಿಪ್ಪ?
ಇಂದಾಪುರ ಬುಳ್ಳೋಗ ಸಿದ್ಧ ಮುತ್ಯ ಯಾರಿಗೆ ಹೇಳ್ದ?
ಹಾ ಹಾ.
ಮೋಳೆದ ಹೋಗಿಸಿದ್ದ.
ಮೌನ ಹೋಗ್ಸಿದ್ಗ.
ಅವಾಗ ಅಂಗಳದೊಳಗ ಸಣ್ಣ ಮಗ ಸಿದ್ದರಾಯ ಆಡ್ತಿದ್ದ.
ಹಾ ಹಾ. ಹೌದ್ ಹೌದು.
ಮುತ್ಯ ಮೊದಲೇ ಹೇಳಿದ, ಕ್ವಾಟ್ರ್ ಕೊಡ್ತಾನ, ಕೊಡ್ಲಿಕ್ಕೆ ಸಣ್ಣ ಮಗನಿಗೆ ಎತ್ಕೊಂಡು ಹೋಗತ್ತ.
ಹಾ ಹಾ. ಹೌದ್ ಹೌದು.
ಅವಾಗ ಮುತ್ಯನವಾಣಿ ಪ್ರಕಾರ ಸಣ್ಣ ಮಗ ಸಿದ್ದರಾಯ ಅಂಗಳದೊಳಗ ಆಡ್ತಿದ್ದ, ಎತ್ಕೊಂಡು ಹೆಗಲ ಮ್ಯಾಗ ತಗೊಂಡು ಓಡುತ್ತ ಓಡುತ್ತ ಹೊಂಟ ನೋಡ್ರಿ ಜಗತ್ತದೊಳಗ ಸಿದ್ಧರು ಸಿದ್ಧತೆಗೆ ಹಂಗ.
ಹಾ. ಹೌದ್ ಹೌದು. ಸಿದ್ಧತಿ. ಹೌದ್ ಹೌದು.
ಅವಾಗ ತಾಯಿನಾದಂತ ಅಕ್ಕಾದೇವಿ, ತಂದಿನಾದಂತ ಬುಳ್ಳೋಗ ಸಿದ್ಧ ನನ್ನ ಮಗ ಹೊಂಟದ, ನನ್ನ ಮಗ ಹೊಂಟದ ಅಂತೇಳಿ ದುಃಖ ಮಾಡಿ ಬೆನ್ನು ಹತ್ತಿದ್ರು.
ಹಾ ಹಾ. ಹಾ ಹಾ.
ಇನ್ನೇನು ಇವರು ಹಿಡಿತಾರತ್ತಿದ್ದ.
ಹೌದು.
ಐನಾಪುರ ತನ ಯಾರು ಮೋಳೆದೋಗ ಸಿದ್ಧ ಬಂದಿದ್ದ.
ಹಾ ಹಾ. ಹೌದ್ ಹೌದು.
ತಾಯಿ ತಂದೆ ಬರುದೇ ತಡ ಮೋಳೆದೋಗಿಸಿದ ಆ ಸಣ್ಣ ಮಗ ಸಿದ್ದರಾಯಗ ಎತ್ತಿ ಐನಾಪುರಿ ಕೆರೆ ಒಳಗೆ ಹೋಗದ.
ಕೆರ್ಯಾಗ. ಹೌದ್ ಹೌದು.
ಅವಾಗ ತಾಯಿ ತಂದೆ ಎಲ್ಲ ಬಂದ, ಏನೋ ನನ್ನ ಮಗ ಕೊಡಲ್ಲ ಅನ್ನೋದಕ್ಕಾಗಿ ನನ್ನ ಮಗನಿಗೆ ತಂದ ಐನಾಪುರಿ ಕೆರೆ ಒಳಗೆ ಹೋಗದೆ ಕೊಡು ನನ್ನ ಮಗನಿಗೆ ಅಂದ.
ಹಾ ಹಾ. ಹಾ ಹಾ.
ಯಾರು ನಿನ್ನ ಮಗ ಅಂತೇಳಿ ಯಾರು ಮೊಳೆದೋಗಿಸಿದ್ದ ಪ್ರಶ್ನೆ ಮಾಡ್ದ.
ಹೌದ್ ಹೌದ್ ಹೌದು.
ಅವಾಗ ಕೆರೆ ಒಳಗೆ ಒಗದಿರ್ತಕ್ಕಂಥ ಸಿದ್ದರಾಯನೇ ನನ್ನ ಮಗ ಅಂತ ಹೇಳ್ದ.
ಹಾ ಹಾ.
ಅವಾಗ ಕರೀರಿ ನಿನ್ನ ಮಗನಿಗೆ ಅಂತ ಹೇಳ್ದ. ಅಂಶದ ಮುತ್ತನ ಆಟ ನೋಡ್ರಿ ಹೆಂಗ.
ಹೌದ್ ಹೌದು.
ನನ್ನ ಮಗ ಸಿದ್ದರಾಯ, ನನ್ನ ಮಗ ಸಿದ್ದರಾಯ, ನನ್ನ ಮಗ ಸಿದ್ದರಾಯ ಅಂತೇಳಿ ದುಃಖ ಮಾಡಿ ತಾಯಿ ತಂದೆ ಕರೀತಿದ್ರು.
ಹಾ ಹಾ.
ಆದರೂ ಸಿದ್ದರಾಯ ಮ್ಯಾಗ ಬರಲಿಲ್ಲ.
ಹೌದ್ ಹೌದು.
ಅವಾಗ ನೀ ಕರಿ ಅಂದ ಕಾಲಕ್ಕ ಮೋಳದ ಹೋಗಿ ಸಿದ್ಧ ಒಳಗೆ ಹೋಗುದು, ಮಗು ಸಿದ್ದರಾಯನೇ ಬಾ ಅಂತ ಹೇಳಿ ಒಗದ. ಅದೇ ಬೆತ್ತ ಹಿಡಿದ ಮ್ಯಾಗ ಬಂದ.
ದಯವಿಟ್ಟು ಸ್ವಲ್ಪ ಸೌಂಡ್ ಜಾಸ್ತಿ ಬಿಡೋಣ. ನಮ್ಮ ಮಠಮನೆ ತಕ್ಕ ನೀ ಹಂಗೆ ಬಂದು ಹೋಗ್ಬೇಡ.
ಹೌದ್ ಹೌದು.
ನೀ ಬರೀ ಎಲ್ಲಿ ಕ್ಷಮೆ ಕೇಳಿಯೋ ಎಲ್ಲಿ ಬಿಟ್ಟಿಯೋ ನನಗೆ ಗೊತ್ತಿಲ್ಲ. ನೀ ಕರೆ ಗಂಡಸಿದ್ರೆ ಇಲ್ಲಿ ಸೇವಾ ಮಾಡಿ ಕ್ಷಮೆ ಕೇಳಿ ಹೋಗೋಣ ಅವನ.
ಹಾ ಹಾ.
ನಮ್ಮ ಜನದ ಅಪೇಕ್ಷೆನೂ ಅದು. ನೀ ಜ್ಞಾನಿ ಅನ್ಸ್ಕೊಂಡಿ, ಒಳ್ಳೆ ಅನ್ಸ್ಕೊಂಡಿದಿ.
ಹೌದ್ ಹೌದು.
ನೀ ಹಂಗೆ ಬಂದು ನೀ ಮೈಗೆ ಬಂಡಾರ ಮಾಡ್ಕೊಳ್ಳಾರ್ದೆ ಹೋತೆ ಅಂದ್ರೆ ಬಿಡೋರಲ್ಲ ನಾವು. ನೀನು ಭಂಡಾರದಾಗ ಮುಣಗಿಸಿ ಯಾರದ ಕರೆ ಪಿಂಟು ಬಂದು ಒಳಗ ಬಳಗದಾಗ ನಾವ್ರು ನಾವು.
ಹೌದ್ ಹೌದು.
ಅದಕ್ಕ ನಿಮ್ಮ ಮಠದಾಗ ನಿಂತು ಮಾತಾಡ್ತೀವೋ, ನಿನ್ನ ರಾಹುಲ್ ಮಾತಾಡ್ತೀವೋ, ಏನ್ ನೀ ಮಾತಾಡ್ ನೋಡ್. ರಾಹುಲ್ ಮಾಸ್ತರ್ಗ ನೀಗ್ಯಾದೋ ನೀಗಿಲ್ಲೋ ಗೊತ್ತಿಲ್ಲ. ಪಿಂಟು ಮಾಸ್ತರ್ ಆಳಿಗೆ ಬಂದಾನ, ನೀ ಹಂಗೆ ಹೋಗ್ಬೇಡ, ನಿಮ್ಮ ತಮ್ಮನ ಕೂಡ ಕೂಡಿ ಬಾ. ನಾವು 3 ಮಂದಿ ಇಲ್ಲ, 5 ಮಂದಿ. ಈಗ ಒಬ್ಬ ಸುಮಿತ್ರಾ ಅಕ್ಕೋರ್ ಶಿಶುಮಗ ಯಾರವ ನಮ್ಮ ಶಿವಣ್ಣ, ಯಾವ್ರಣ್ಣ?
ಶಿವ
ಸಂಕದ ಶಿವ. 6 ಮಂದಿ. ಇನ್ನ ಯಾರು ಬರ್ತೀವಿ ಗೊತ್ತಿಲ್ಲ. ನಾವು ಸಂಜೆ ತಕ್ಕ ಯಾರ್ ದಿಮ್ ಕಸ್ಕೋತೀವಿ ಗೊತ್ತಿಲ್ಲ, ಯಾರ್ ತಾಳ ಕಸ್ಕೋತೀವಿ ಗೊತ್ತಿಲ್ಲ.
ಡಗ್ಗ ಕಸ್ಕೊಂಡ್ ಹಿಂಗೆ ಉಟ್ಗಿಗೆ ಜಂಪ್ ನೀವು. ನೀವೆಲ್ಲ ನೋಡ್ಬೇಕು, ಮಜಾ ಅದು ಬಾಳ ಚಂದ ಇರ್ತದ. ನಾವೇನು ದೇವ್ರಿಗೆ ಬೈಯಂಗಿಲ್ಲ, ದೇವ್ರಿಗೆ ಬೈಯಂಗಿಲ್ಲ, ಅನ್ನಂಗಿಲ್ಲ, ಆಡಂಗಿಲ್ಲ. ನೀವೇನ್ ಹಿಂಗಿದಿರಿ ನೋಡು, ಅವ್ರು ಕೂಡ ನಮ್ಮ ವಾದ ವಿವಾದಗಳದಾವ. ಕಾಂಚನದ ಅವಿ ಹಾಡ್ತಾಳ, ಅವಿ ಕೂಡ ಆದ ಬಳಕ ನಮ್ಮ ಮಾದೇವಣ್ಣಗ ಭಾರತಿ ಸಿದ್ದು ಅವ್ರಿಗೆ ನಮ್ದೊಂದ್ ರಿಕ್ವೆಸ್ಟ್, ನಮ್ಮೂರ್ದವ್ರು ಒಂದ್ ಚಾಲ್ ಹಾಡ್ತೀವಿ, ಅವಿಗೂ ರೆಸ್ಟ್ ಆಗ್ತದ, ಎಲ್ಲ ವ್ಯವಹಾರ ಬಾಳ ಚಂದ ಆಗ್ತದ.
ಹೌದಾ?
ಮಾಸ್ತರ್ ಅವ್ರು ಮಾತಾಡ್ಬೇಕಾಗಿ ವಿನಂತಿ ಇರ್ತದೆ.
ಹೌದು ಹೌದು.
ಮೋಳದ ಹೋಗಿ ಸಿದ್ಧ ಐನಾಪುರ ಕೆರೆ ಒಳಗೆ ಬೆತ್ತ ಹೋಗದ,
ಹೌದು.
ಅವಾಗ
ಅದೇ ಬೆತ್ತ ಹಿಡಿದು ಮ್ಯಾಗ ಬಂದ ಸಿದ್ರ ಹೋಗಿ ಕೆರೆಸಿದ್ದ ತಿಳಿ ನಾ ಮುಳಿತು ಹತ್ತು ಬಂದ.
ಹೌದಾ?
ಹೌದಾ?
ಇದು ಮೋಳೆದ ಹೋಗಿ ಸಿದ್ಧ ಮತ್ತೆ ಮಾಡಿರ್ತಕ್ಕಂಥ ಸಿದ್ಧಟಿ.
ಹಾ.
ಹೌದಾ?
ಈಗ ಸರ್ಗಳು ಹೇಳಿದ್ರು ನಮಗ, ನೋಡು ನಾವು 6-7 ಮಂದಿ ಆಗಿದ್ದೇವು, ನೀವು ಇಬ್ಬರೇ ಅದೀರಿ, ನೀವು ಏನ್ ಮಾಡ್ತೀರಿ, ನಾವಿನ್ನ ಯಾರು ಬರ್ತೇವೆ ಗೊತ್ತಿಲ್ಲ ಸರ್.
ಏನತ್ತ? ಹಾ, ನೀವು ಒಬ್ಬನೇ, ಹಾ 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 ಡೋಳ ಚುಕ್ ಕಳ್ಸ್ಕೊತ.
ಆದ್ರೆ ನಿಮ್ಗೊಂದು ಮಾತು ಹೇಳೋದದ, ಮಹಾಭಾರತದೊಳಗೆ 5 ಮಂದಿ ಪಾಂಡವರಿದ್ರು, 101 ಮಂದಿ ಕೌರವರಿದ್ರು.
ಏನ್ರಿ? ಹಾ ಹಾ ಕೌರವ್ರು. ಹೌದ ಹೌದಾ?
ಹೌದಲ್ಲ?
ಹಾ
5 ಮಂದಿಗೆ ಪಾಂಡವರಿಗೆ ಸೂತ್ರಧಾರಿ ಕೃಷ್ಣ ಪರಮಾತ್ಮ ಇದ್ದ.
ಹಾ ಹಾ
ಇವತ್ತು ಈ ಕುರುಕ್ಷೇತ್ರ ಪುಣ್ಯ ಭೂಮಿ ಒಳಗೆ ನಮಗೆ ಸೂತ್ರಧಾರಿ ಮಾಳಿಂಗರಾಯ ಮುತ್ಯಾನ. ಅದೇ ಸೂತ್ರದಿಂದ ಈ ಕೌರವರ ವಂಶ ನಾಶ ಮಾಡ್ತೀವಿ, ಈ ಕೌರವರ ವಂಶ ನಾಶ.
ಹಾ ಹಾ
ಇನ್ನ
ಹೌದು ಹೌದು, ಖರೆ ಅದು ಮಾತ.
1000 ಬಂದ್ರು ಒಟ್ಟು ಒಬ್ರೇ ನಾವು.
ಹಾ
ಯಾಕಂದ್ರೆ ಅಂತ ಶಕ್ತಿ, ಯಾಕಂದ್ರೆ ಪರಮಾತ್ಮಗೆ ಕರೆಸ್ಕೊಂಡ ಅವಧಾನ
ಹೌದು.
ಹಾ ನಾವೇ ಆಗಿರುತ್ತಪ್ಪಲ.
ಅವನ ನೆದರ ನಮ್ಮ ಮುಂದಿತ್ತಲ್ಲ. ನಿಮ್ಮಂತವ್ರು ಎಷ್ಟು ಮಂದಿ ಬಂದ್ರು ಈ ಇಬ್ಬರು
ಐದು ಮಂದಿ ಬ್ಯಾಡ್ರಿ, 101 ಮಂದಿ ಬರ್ರಿ.
ಎಲ್ಲ.
ನಾವು ಅಂಶದ ಮುತ್ಯ ಮಾದಲಿಂಗ ಮಲಕಾರ ಸಿದ್ಧ ಮಾಳಿಂಗರಾಯನ ಆಶೀರ್ವಾದಲೆ ಒಳ್ಳೆ ಒಂದು ವಿಷಯ ಬೆಳವಣಿಗೆ ಮಾಡ್ತೇವೆ ಹೇಳಿ.
ಹಾ ಹೌದು.
ಅದಕ್ಕ ನಮ್ಮ ಆತ್ಮೀಯ ಸ್ನೇಹಿತ ಸ್ವರೂಪ ಆಗಿರ್ತಕ್ಕಂಥವ್ರು ನಮ್ಮ ಅಂಶದ ಮುತ್ಯನ ಮತ್ತು ಮನೆಯೊಳಗ ತಮ್ಮದೇ ಆದ ಶಾಸ್ತ್ರ ವೇದ ಸಿದ್ಧಟಿಗೆ ಮುಖಾಂತರ ಛಾಯವನ್ನು ಮೂಡಿಸಿರ್ತಕ್ಕಂಥ ನಮ್ಮ ಅಳಗಿ ಬಿಟ್ಟು ಮಾಸ್ತರವರು ಒಂದು 4 ಮಾತುಗಳು ಹೇಳ್ತಾರೆ.
ಹಾ ಹಾ ಹೆಂಗ? ಹಾ ಹಾ.
ಅದಾದ ತಕ್ಷಣ ಮೊಳದ ಹೋಗಿಸಿದ ಮುತ್ತನ ಖ್ಯಾಲಿ ಆಗ್ತದೆ. ತಾವೆಲ್ಲರಿಗೂ ಭಕ್ತಿ ಭಾವದಿಂದ ಕುತ್ತಿಗೆ ಹೇಳ್ಬೇಕಂತೇಳಿ.